ಎಲ್ಲೋ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಒಂದು ನಾನ್ ಬ್ರೈಡಲ್ ಒಂದು ತ್ರೀ ಮೆಂಬರ್ಸ್ ಕೇಳಿದ್ದಾರೆ. ಸೊ ಹೊರಟಿದ್ದೀನಿ. ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗಿದೆ. ಸೊ ಅವ್ರು ಕಾಲ್ ಮಾಡ್ತಿದ್ದಾರೆ, ಬೇಗ ಇವಾಗ ಲೋಹಿಯವ್ರ ಹತ್ರ ಡ್ರಾಪ್ ಹಾಕ್ಸ್ಕೊಡ್ಬೇಕು. ಆದರೆ ವಿಡಿಯೋನ ಶೂಟ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ನಾನು ತುಂಬ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸೊ ಮನೆ ಕೆಲಸಗಳೆಲ್ಲ ಮುಗೀತು. ಸೊ ಎಲ್ಲ ಕ್ಲೀನ್ ಮಾಡಿ ಹಾಲನ್ನ ಪಾಪುಗೆ ಅಂತ ಕಾಯಿಸಿಟ್ಬಿಟ್ಟು ಈಗ ಹೊರಟಿದ್ದೀನಿ. ಲೋಹಿಯವ್ರು ಬಿಟ್ಕೊಡ್ತಾರೆ. ಹಿಂಗೋ ಮಳೆ ಬರ್ತಾಯಿತ್ತು, ಇವಾಗ ಸ್ಟಾಪ್ ಆಗಿದೆ. ಅವ್ರ ಪಾಪ ಕಾಲ್ ಮಾಡ್ತಿದ್ದಾರೆ, ಬೇಗ ಬೇಗ ಹೋಗೋಣ. ಆದರೆ ಅಲ್ಲಿ ಹೋಗಿ ವಿಡಿಯೋ ಮಾಡಿಕೊಂಡು ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ನಿನ್ನೆ ನೈಟು ಅವ್ರಿಗೆ ಮೇಕ್ ಓವರ್ ಮಾಡಿಕೊಟ್ಟಿದ್ದೆ, ಅದ್ರದ್ದು ಚೂರು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆಯಿತಾ ವರ್ಕ್ ಅಂತ. ತುಂಬ ಡೇಸ್ ಆದಮೇಲೆ ವ್ಲಾಗ್ನ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಹೊರಟೆ, ಅಲ್ಲೋಗಿ ಆದರೆ ಕ್ಯಾಪ್ಚರ್ ಮಾಡಿಕೊಂಡು ವಿಡಿಯೋನ ಹಾಕ್ತೀನಿ. ಇಲ್ಲ ಅಂದರೆ ಜಸ್ಟ್ ಮೇಕ್ ಓವರ್ದು ಏನಿರುತ್ತೆ ಅಷ್ಟನ್ನು ಮಾತ್ರ ತೊಗೊಂಡು ಆ್ಯಡ್ ಮಾಡ್ತೀನಿ. ಬನ್ನಿ ಇವಾಗ ಹೋಗೋಣ. ಆರೂವರೆ ಆಯಿತು ಟೈಮ್ ಆಲ್ರೆಡಿ. ಅವ್ರು ನಾಲ್ಕು ಸಲ ಫೋನ್ ಮಾಡಿದರು. ಸೊ ಮಳೆ ಬೇರೆ ಬರ್ತಿತ್ತು ಅಂತ ಬರ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಹೊರಟೆ, ಲೋಹಿಯವರು ಬಿಟ್ಕೊಡ್ತಾರೆ. ಸೊ ಇವಾಗ ಸ್ವಲ್ಪ ಬಿಸಿಲಾದ ಇದೆ ನೋಡಿ.
ನೈಟು ಮೇಕ್ ಓವರ್ಗೆ ಹೋಗಿ ಬಂದಮೇಲೆ ಹಾಗೆ ಎತ್ತಿಟ್ಟಿದ್ದೆ ನೀಟಾಗಿ ಎಲ್ಲನೂ, ಏನೂ ತೆಗ್ದಿಟ್ಟಿರಲಿಲ್ಲ. ಸೊ ಹಂಗೇನೆ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೊಂಡು ಟೈಮ್ ಆಗುತ್ತೆ ಅಂತ ಹೊರಟೆ. ಲೋಹಿಯವರು ಡ್ರಾಪ್ ಕೊಡ್ತಾರೆ. ನೈಟೂ ಸಹ ಕರ್ಕೊಂಡೋಗಿ ಕರ್ಕೊಂಬಂದು. ಅಂದರೆ ನಿಯರ್ ಇದೆ ಲೊಕೇಶನ್ ಬಂದುಬಿಟ್ಟು ಒಂದು ಹಾಫ್ ಟು ಒನ್ ಕಿಲೋಮೀಟರ್ಸ್ ಅಷ್ಟೇ. ಹಂಗಿರೋದಕ್ಕೇ ಒಂದು ಸ್ವಲ್ಪ ಸಮಾಧಾನ. ಎರಡು ನಿಮಿಷ ಲೇಟಾಗಿ ಹೋದರು ತುಂಬ ಲಾಂಗ್ ಎಲ್ಲ ಆಗಿಬಿಟ್ರೆ ನಮಗೆ ಟೆನ್ಷನ್ ಆಗಿಬಿಡುತ್ತೆ ವರ್ಕ್ದು. ಆಮೇಲೆ ಕ್ಲೈಂಟ್ಸ್ ವೇಟ್ ಮಾಡ್ತಿರ್ತಾರೆ, ಟೈಮ್ ಬೇಕಾಗುತ್ತೆ ನಮಗೂ. ರೂಮ್ಸ್ ಅವೈಲಬಲ್ ಇರಲ್ಲ ಕರೆಕ್ಟಾಗಿ, ವಾಶ್ರೂಮ್ ಎಲ್ಲ ಇರಲ್ಲ, ಅವರು ಬೇಗ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬರೋಕ್ಕೆ, ಫ್ರೆಶಪ್ ಆಗೋಕ್ಕೆ ಅಂತ. ಸೊ ಅವ್ರಿಗೆ ಫಸ್ಟೇ ಹೇಳ್ಬಿಟ್ಟಿದ್ದೆ, ನೀವು ಫ್ರೆಶಪ್ ಎಲ್ಲ ಆಗಿಬಿಟ್ಟು ನನಗೆ ಕಾಲ್ ಮಾಡಿ, because ನನಗೆ ಭಯ ಅನಿಸ್ಬಿಡುತ್ತೆ, ಯಾಕೆಂದರೆ ಟೈಮ್ ಆಗುತ್ತೆ, ಅವ್ರು ರೆಡಿ ಇರ್ತಾರೆ ಅಂತ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನಾವು ಬೇಗ ಹೋದಾಗ ಕ್ಲೈಂಟ್ಸ್ಗಳು ರೆಡಿ ಆಗಿರಲ್ಲ, ಅಥವಾ ಕ್ಲೈಂಟ್ಸ್ಗಳೆಲ್ಲ ಅವ್ರದ್ದು ಡೈಲಿ ರುಟೀನ್ ವರ್ಕ್ ಮುಗಿಸ್ಕೊಂಡು ಮೇಕಪ್ಗೆ ಅಂತ ರೆಡಿಯಾಗಿ ಕೂತ್ಕೊಳ್ಳೋ ಟೈಮ್ ಅಷ್ಟರಲ್ಲಿ ನಮ್ಗೆ ಒಂದೊಂದು ಸಲ ಲೇಟ್ ಆಗಿಬಿಡುತ್ತೆ. ಸೊ ಫೈನಲ್ ಲೊಕೇಶನ್ನಿಗೆ ಬಂದ್ವಿ. ಸೊ ತುಂಬ ನಿಯರ್ ಇತ್ತು. ಇದು ಬಂದುಬಿಟ್ಟು ನಮಗೂ ರಿಲೇಟಿವ್ ಆಗಬೇಕು, ಅವ್ರದ್ದು ಚೌಟ್ರಿ, ರೂಮ್ಸ್ಗಳದ್ದು, ರೆಸ್ಟೋರೆಂಟ್ ಆ ಥರದ್ದೆಲ್ಲ ಇದೆ. ಸೊ ಫೈನಲಿ ಅವ್ರಿಗೆ ರಿಲೇಟಿವ್ಸ್ ಅಂತ ರೂಮ್ಸ್ ತೊಗೊಂಡಿದ್ರು. ನೈಟು ಅಷ್ಟೇ ತುಂಬ ಕಂಫರ್ಟಬಲಾಗಿ, ಯಾರೂ ಇರಲಿಲ್ಲ ಕಿರಿಕಿರಿ. ಅವ್ರ ಪಾಪು ಮತ್ತು ಅವ್ರ ಹಸ್ಬೆಂಡ್ ಮಲಗಿದ್ರು. ನಾನು ಆರಾಮಾಗಿ ಮೇಕ್ ಓವರ್ ಮಾಡಿಕೊಟ್ಟೆ. ನನಗಂತೂ ತುಂಬಾ ಖುಷಿ ಆಯಿತು. ಈ ಥರ ನಾವೆಲ್ಲರೂ ವರ್ಕಿಗೆ ಹೋದಾಗ ಪೀಸ್ಫುಲ್ಲಾಗಿದ್ದರೆ ಪ್ಲೇಸ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ವಿಡಿಯೋ ತುಂಬ ಉದ್ದ ಆಗುತ್ತೆ ಅಂತ ಸ್ವಲ್ಪ ಸ್ಪೀಡಪ್ ಮಾಡಿದ್ದೀನಿ. ಸೊ ನೈಟ್ ಟೈಮಲ್ಲಿ ಬೆಡ್ ಹತ್ರ ಕೂರಿಸ್ಕೊಂಡು ಮಾಡಿದ್ದೆ. ಆ್ಯಂಡ್ ಇದು ಬಂದುಬಿಟ್ಟು ವಿಂಡೋ ಸೈಡಲ್ಲಿ ಅವರೆಲ್ಲ ಮಲಗಿದ್ರಲ್ಲ ಅವ್ರ ಫ್ಯಾಮಿಲಿ ಅಂತ ಇವಾಗ ಈ ಸೈಡಲ್ಲಿ ಕೂರಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ.
ಓಕೆ ಮಾಡ್ಕೊಳ್ಬೇಕು ಇವತ್ತು ವಿಡಿಯೋ ಅನ್ನೋದು ಇತ್ತು. Because ನೈಟೂ ಅಷ್ಟೇ ತುಂಬ ಖುಷಿ ಪಟ್ಟರು ಎಲ್ಲರೂ, ಚೆನ್ನಾಗಿ ಬಂದಿದೆ ಮೇಕ್ ಓವರ್ ಅಂದರು ಅಂತ ಕಮೆಂಟ್ಸ್ ಹೇಳಿದರು. ಅಷ್ಟೇ ಅಲ್ಲದೆ ನಾನು ಕ್ಯಾಮ್ರಾ ಸ್ಟ್ಯಾಂಡ್ ಏನು ತೊಗೊಂಡು ಹೋಗಿಲ್ಲ, ಅಂದರೆ ಲೈಕ್ ಟ್ರೈಪಡ್ನ. ಓಕೆ ಇರಲಿ, ನನಗಾದರೆ ಕ್ಲಿಪ್ಪಿಂಗ್ಸ್ ಹಾಕೋಣ ಅಂತಲೇ ಒಂದು ಕಡೆ ಇಟ್ಬಿಟ್ಟು ವರ್ಕ್ ಕಡೆ ಕಾನ್ಸಂಟ್ರೇಟ್ ಮಾಡಿ ವರ್ಕ್ ಮಾಡ್ತಿದ್ದೆ. ಹೆಂಗೆ ಬಂದಿತ್ತು ಅಂತಲೂ ಗೊತ್ತಾಗಿಲ್ಲ. ಈ ವಿಡಿಯೋ ಎಡಿಟಿಂಗ್ಗೆ ಹಾಕಿದಾಗ ಕ್ಲಿಪ್ಪಿಂಗ್ನ ಗೊತ್ತಾಗಿದ್ದು. ತುಂಬ ಚೆನ್ನಾಗಿ ಅವರೂ ಕೋಆಪ್ರೇಟ್ ಮಾಡಿದ್ರು. ಸೊ ಬೇಗ ಸ್ಯಾರಿದೆಲ್ಲ ಪಿನ್ಸ್ ಎಲ್ಲ ಹಾಕ್ಕೊಟ್ಟು ಮೇಕ್ ಓವರ್ನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೂ ಟೂ ಮೆಂಬರ್ಸ್ ಎಲ್ಲ ಇದ್ದರು. ಆ್ಯಂಡ್ ಎಕ್ಸ್ಟ್ರಾ ಅಲ್ಲಿ ಅವರು ಅವ್ರ ಕಡೆಯವರೇ ಒಂದು two three members sari drape ಕೇಳಿದ್ದಾರೆ ಅಕ್ಕ ಅಂತ ಹೇಳಿದ್ರು ಅಂತ ಸ್ವಲ್ಪ ಸ್ಪೀಡಪ್ ಮಾಡಿದ್ದೀನಿ ವೀಡಿಯೋನ. ಅವ್ರಿಗೂ ತುಂಬಾ ಇಷ್ಟ ಆಯಿತು. ಅವರು ನೈಟ್ ಟೈಮೂ ಅಷ್ಟೇ ಅವ್ರ ರಿಲೇಟಿವ್ಸ್ ಅಂದರೆ ಅವ್ರ ಅಕ್ಕ ಅವರು ನಂಗೆ ಗೊತ್ತು ಸೀನಿಯರ್. ಸೊ ಅವ್ರಿಗೆಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾಯಿದ್ರು ಹೆಂಗೆ ಕಾಣಿಸ್ತೀನಿ ಚೆನ್ನಾಗಿದೆ ಅಂತ. ಅವಳು ಅಷ್ಟೇ ನನಗೂ ಗೊತ್ತಿರೋರು ಅವರು, ಬಟ್ ಅವ್ರ ಸಿಸ್ಟರ್ ಇವರು, ನಂಗೆ ಅವ್ರು ತುಂಬ ಚೆನ್ನಾಗಿ ಗೊತ್ತು. ಅವಳು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ಯಾ ಅಂತೆಲ್ಲನೂ ಕಮೆಂಟ್ಸ್ ಹೇಳಿದ್ರು. ಆ ಥರ ಕಮೆಂಟ್ಸ್ಗಳು ಕೇಳಿದಾಗ ತುಂಬಾ ಖುಷಿ ಆಗುತ್ತೆ, ನಾವು ವರ್ಕ್ ಮಾಡಿದ್ದಕ್ಕೆ ಒಬ್ರಿಗೆ ಇಷ್ಟ ಆಯಿತು ಅಂದಾಗ. ಸೊ ಚೆನ್ನಾಗಾಯಿತು ಎಲ್ಲನೂ ವರ್ಕು. ಆರಾಮಾಗಿ ನಾನು ಪೀಸ್ಫುಲ್ಲಾಗಿದ್ದೆ, ಮಾಡಿಕೊಟ್ಟೆ ಟೈಮ್ ತೊಗೊಂಡು ಚೆನ್ನಾಗಿ ಬಂತು. ಫೈನಲ್ ರಿಸಲ್ಟು ನೀವು ನೋಡಿ, ನಾನು ಹಾಕ್ತೀನಿ. ತುಂಬ ಕ್ಲೋಸಪ್ಪಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದು. ಇದು ಸ್ವಲ್ಪ ದೂರ ಇತ್ತು, ಝೂಮೆಲ್ಲ ಹಾಕ್ಕೊಳ್ಳೋದಕ್ಕೆ ನನಗೂ ಟೈಮ್ ಇಲ್ಲ. ಆ್ಯಂಡ್ ಅವರು ಆಲ್ರೆಡಿ ಫೋರ್ ಟೈಮ್ಸ್ ಕಾಲ್ ಮಾಡಿದರು ಅಂತ ನಾನು ಸುಮ್ಮನೆ ಬೇಕಾ ಬೇಡ ಅನ್ನೋ ರೀತಿ ಫೋನ್ ಇಟ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಾಯಿತು. ಬಟ್ ಚೆನ್ನಾಗಿ ಬಂದಿತ್ತು. ನಾನು ಜಸ್ಟ್ ಹಿಂಗೆ ಕುರ್ತಾ ಮತ್ತು ಒಂದು ಲೆಗ್ಗಿನ್ ಹಾಕ್ಕೊಂಡು ಜಡೆ ಹಾಕ್ಕೊಂಬಿಟ್ಟು ಒಂದು ಲಿಪ್ಸ್ಟಿಕ್ ಹಾಕ್ಕೊಟ್ಟು ಹೋಗಿದ್ದೆ ಅಷ್ಟೇ. ನನಗೆ ಯಾವಾಗಲೂ ಅಷ್ಟೇ ತುಂಬ ರೆಡಿಯಾಗಿ ಹೋಗೋಕ್ಕೆ ಟೈಮು ಸಿಗೋಲ್ಲ. ಆ್ಯಂಡ್ ಮನೆ ಕಡೆ ಪಾಪು ಎಲ್ಲ ಬಿಟ್ಟು ಹೋಗ್ಬೇಕಿರುತ್ತಲ್ಲ, ಆವಾಗ ಸ್ವಲ್ಪ ಎಲ್ಲ ಅವ್ನಿಗೆ ರೆಡಿ ಮಾಡಿಟ್ಟು ಬರಬೇಕು ಅನ್ನೋದೇ ಇರುತ್ತೆ ಮೈಂಡಲ್ಲಿ. ಹಾಗಾಗಿ ಬಂದ ಮೇಲೆ ಮಾತ್ರ ವರ್ಕಿಗೆ ಸ್ಟಿಕನ್ ಆಗಿಬಿಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಬೇಕು ಕ್ವಾಲಿಟಿ ವರ್ಕ್ನ ಅಂತ. ಸೊ ಹಾಗಾಗಿ ಆರಾಮಾಗಿ ಮಾಡಿಕೊಟ್ಟೆ ಅವ್ರಿಗೂ. ಇವರು ನನಗೆ ಪರ್ಟಿಕ್ಯುಲರಾಗಿ ತುಂಬ ಸಿಂಪಲ್ಲೆಲ್ಲ ಬೇಕು ಅಂತಲೇ ಕೇಳಿದರು. ಬಟ್ ತುಂಬ ಚೆನ್ನಾಗಿ ಆಗಿತ್ತು. ಅವ್ರ ಸ್ಕಿನ್ ಬಂದ್ಬಿಟ್ಟು ಆಯಿಲಿ ಸ್ಕಿನ್ ಟೈಪ್ ಇತ್ತು. ಆಯಿಲ್ ಸ್ಕಿನ್ ಟೈಪ್ ಅವ್ರಿಗೆ ತುಂಬ ಚೆನ್ನಾಗಿ ಮೇಕಪ್ ಕೂರುತ್ತೆ, ಅಂದರೆ ಸ್ವಲ್ಪ ಡ್ಯೂವಿನೂ ಫಿನಿಶಿಂಗ್ ಬರೋ ಥರ. ಸೊ ಹಾಗಾಗಿ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಡ್ರೈ ಸ್ಕಿನ್ ಅವ್ರಿಗೆ ಹೋಲಿಸ್ಕೊಂಡ್ರೆ ಆಯಿಲಿ ಸ್ಕಿನ್ ಅವ್ರದ್ದು ತುಂಬಾ ಚೆನ್ನಾಗಿ ಮೇಕಪ್ ಅಂದರೆ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನನಗೂ ತುಂಬ ಖುಷಿ ಆಯಿತು, ಅವರು ಖುಷಿಪಟ್ಟರು. ಎಲ್ಲ ಮಾಡಿಕೊಟ್ಟು ಫೈನಲಿ ಅವರು ಬಂದುಬಿಟ್ಟು ಅವ್ರ ಜಡೆ ಬಿಲ್ಲೆದೆಲ್ಲ ಇರುತ್ತಲ್ಲ ಆ ರೀತಿದು ಹೇರ್ ಸ್ಟೈಲ್ದು ಹಾಕ್ಕೊಡಿ ಅಂತ ಕೇಳಿದ್ರು. ಲೈಕ್ ಈಗ ನಾವು ಮುಹೂರ್ತಮ್ಗೆ ಎಲ್ಲ ಮಾಡ್ತೀವಲ್ಲ ಆ ಥರದ್ದು. ಸೊ ಅವ್ರು ತುಂಬ ಶಾರ್ಟ್ ಹೇರ್ ಇತ್ತು ಆ್ಯಂಡ್ ಹೇರ್ ಕಟ್ ಮಾಡಿಸಿದ್ರು ಹೇರ್ ಫಾಲ್ ಪ್ರಾಬ್ಲಮ್ ಅಂತ. ಸೊ ನಾನು ಅದಕ್ಕೆ ಅವರಿಗೆ ಸಜೆಸ್ಟ್ ಮಾಡಿ ತುರ್ಬಿನ್ ಥರದ್ದು ಹಾಕಿ ಅದಕ್ಕೆ ನಾನು ಅದನ್ನು ಹಾಕ್ಕೊಟ್ಟೆ. ಚೌಲಿ ಎಲ್ಲ ಹಾಕಿ ಹಾಕ್ಕೊಡಿ ಅಂದರು. ಬಟ್ ಚೌಲಿಗಳೆಲ್ಲ ಯೂಸ್ ಮಾಡಿರುವಂಥದ್ದು, ಸೊ ಅದು ನೆಕ್ಸ್ಟ್ ಟೈಮ್ ಯೂಸಿಗೆ ಬರೋಲ್ಲ ಚೆನ್ನಾಗಿ ಅಂತ ನಾನು ಇರೋದನ್ನು ಹೇಳಿದೆ. ಓಕೆ ಅಕ್ಕ, ನಿಮ್ಗೆ ಹೆಂಗೆ ಅನಿಸುತ್ತೆ ಅಷ್ಟು ಚೆನ್ನಾಗಿ ಮಾಡಿಕೊಡಿ ಅಂದರು. ಹಾಗಾಗಿ ಫೈನಲಾಗಿ ಎಲ್ಲ ಮೇಕಪ್ಪು ಎಲ್ಲ ಮಾಡಿಕೊಟ್ಟಾದಮೇಲೆ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಐಲೈನರೆಲ್ಲ ಹಾಕ್ಕೊಟ್ಟೆ. ನೈಟ್ ಟೈಮಲ್ಲಿ ಚೆನ್ನಾಗಿ ಬಂದಿತ್ತು. ಅದ್ರದ್ದು ಮುಂಚೆ ಕ್ಲಿಪ್ಪಿಂಗ್ಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋದಲ್ಲಿ, ಅಥವಾ ಈ ಒಂದು ಕ್ಲಿಪ್ಪಿಂಗ್ ಆದಮೇಲೆ ನಾನು ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ತುಂಬ ಪ್ರಿಟಿಯಾಗಿ ಕಾಣಿಸ್ತಾಯಿದ್ರು. ಒಂದು ಟೈಮಲ್ಲಿ ನನಗೂ ಅಂದರೆ ಬ್ರೈಡ್ ಥರನೇ ಫೀಲ್ ಆಗ್ತಿದ್ರು ಅವರು, ಹಂಗೆ ಚೆನ್ನಾಗಿ ಅನ್ನಿಸ್ತಾಯಿದ್ರು. ನನಗೂ ಖುಷಿ ಆಯಿತು, ಅವ್ರಿಗೂ ಅವ್ರ ಹಸ್ಬೆಂಡ್ ಎಲ್ರೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಸೊ ಇವ್ರಿಗೆ ಬೇಗ ಬೇಗ ಮಾಡಿಕೊಡ್ಬೇಕು ಅಂತ ಮೇಕಪ್ ಎಲ್ಲ ಮಾಡಿಕೊಟ್ಟು, ಅವ್ರಿಗಂತೂ ತುಂಬ ಫೋನ್ಸ್ ಬರೋದು. ಆ್ಯಂಡ್ ನನಗೆ ಇನ್ನೊಂದು ಇಬ್ಬರು ಕ್ಲೈಂಟ್ಸ್ಗಳು ಕಾಲ್ ಪಿಕ್ ಮಾಡ್ತಾಯಿರಲಿಲ್ಲ, ಆ್ಯಂಡ್ ಅವರು ಎದ್ದಿರಲಿಲ್ವಂತೆ, ಮಲಗಿದ್ರು ಅಂತೆಲ್ಲನೂ ಹೇಳಿದ್ರು. ಹಂಗಾಗಿ ಇವ್ರಿಗೆ ನಿಧಾನಕ್ಕೆ ಆರಾಮಾಗಿ ಮಾಡಿಕೊಂಡೆ. ಆ್ಯಂಡ್ ಏನು ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಒಂದೊಂದು ಟೈಮಲ್ಲಿ ಫೇಶಿಯಲ್ ಕ್ಲೀನಪ್ ಎಲ್ಲ ಮಾಡಿಸ್ತೀರಲ್ಲ, ಅವಾಗ ನೋಡ್ಕೊಂಡು ಮಾಡಿಸ್ಬೇಕು. ಯಾವ ಬ್ರ್ಯಾಂಡ್ದನ್ನೆಲ್ಲ ಯೂಸ್ ಮಾಡ್ತಾರೆ ಆ್ಯಂಡ್ ಹೆಂಗೆ ಮಾಡಿಕೊಡ್ತಾರೆ ಅನ್ನೋದು ಮೇಯ್ನಾಗಿರುತ್ತೆ. Because ಯಾಕೆ ಅಂದರೆ ಇವ್ರಿಗೂ ಸ್ವಲ್ಪ ಸ್ಕಿನ್, ಇವರು ಹಾಗಂದ್ರು ಫೇಶಿಯಲ್ ಆದಮೇಲೆ ಸ್ವಲ್ಪ ಬಂಪ್ಸ್ ಥರ ಎಲ್ಲ ಆಗಿದೆ ಅಂತ. ಆ್ಯಂಡ್ ನೀವು ಯಾವುದು ಫೇಶಿಯಲ್ ಮಾಡಿಸ್ತೀರೋ ಅದ್ರ ಬಗ್ಗೆ ನಿಮಗೂ ಸ್ವಲ್ಪ ಐಡಿಯಾ ಇರಬೇಕು. ಸೊ ತಿಳ್ಕೊಂಡಿದ್ರೆ ಬೆಟರ್ ಅಂತ ಹೇಳ್ತೀನಿ ನಾನು. ಯಾಕೆ ಅಂತಂದರೆ ಕೆಲವೊಂದು ಟೈಮಲ್ಲಿ ಕೆಲವೊಬ್ಬರಿಗೆ ಕೆಲವೊಂದು ಸ್ಕಿನ್ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ, ಕೆಲವೊಂದು ಯೂಸ್ ಮಾಡೋಂಥ ಬ್ರ್ಯಾಂಡ್ದು ಪ್ರಾಡಕ್ಟ್ಸ್ಗಳ್ದಾಗಿರ್ಬೋದು. ಸೊ ಆದಷ್ಟು ನೀವು ತಿಳ್ಕೊಂಡು ನಿಮ್ಗೆ ಯಾವ್ದು ಸೂಟಬಲ್ ಆಗುತ್ತೆ ಆ್ಯಂಡ್ ಯಾವುದನ್ನ ಹಾಕ್ತಾರೆ ಅದನ್ನು ತಿಳ್ಕೊಂಡು ನೀವು ಮಾಡಿಸ್ಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ಸೊ ಎಲ್ಲನೂ ನೀಟಾಗಿ ಅವ್ರಿಗೆಲ್ಲ ಹಾಕ್ಕೊಟ್ಟು ಇವಾಗ ಸ್ವಲ್ಪ ಲೈಟಾಗಿ ಐಬ್ರೋ ಫಿಲ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಲಿಪ್ ಶೇಪ್ ಮಾಡ್ಕೊಳ್ಳೋಣ ಅಂತ ಲಿಪ್ ಲೈನರ್ ಯೂಸ್ ಮಾಡಿ ಲಿಪ್ ಶೇಪ್ ತೊಗೊಂಡು ನಂತರ ಲಿಪ್ಸ್ಟಿಕ್ ಫಿಲ್ ಮಾಡೋಣ ಅಂತ ಆ ಲೈನರ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂತು ಲುಕ್ಸು ನೋಡಿ. ನಾನು ಕ್ಲೋಸಪ್ಪಲ್ಲಿ ವೀಡಿಯೋ ಹಾಕ್ತೀನಿ. ಸಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸಖತ್ತಾಗಿ ಕಾಣಿಸ್ತಾಯಿತ್ತು ಅಂದರೆ ತುಂಬಾ ಇಷ್ಟ ಆಯಿತು ಅವ್ರಿಗೂ, ನನಗೂ ಸಖತ್ ಇಷ್ಟ ಆಯಿತು. ಸೊ ಫೈನಲಿ ಮೇಕಪ್ ಎಲ್ಲ ಮುಗಿಸ್ಕೊಟ್ಟು ಇವಾಗ ಹೇರ್ ಸ್ಟೈಲ್ಗೆ ಅಂತ ಕೂತ್ಕೊಂಡಾಗ ಇರಲಿ ಅಂತ ಅವಾಗ್ಲೂ ಕ್ಲಿಪ್ಪಿಂಗ್ಸಿಗಿಟ್ಟೆ. ಸೊ ನೋ ಐಡಿಯಾನೇ ಇರಲಿಲ್ಲ ನಂಗೆ ತಗೊಳ್ತೀನಿ ಅಥವಾ ಫೋನ್ ಕಡೆ ಗಮನ ಇರಲ್ಲ ನಂಗೆ ವರ್ಕ್ ಮಾಡುವಾಗ ಯೂಶ್ವಲಿ. ಅಲ್ಲಿ ಪೀಸ್ಫುಲ್ಲಾಗಿತ್ತು ಆ್ಯಂಡ್ ಯಾರೂ ಬಂದು ಬಂದು ಕದ ತಟ್ಟೋದಾಗಲಿ ಅಥವಾ ಏನು ಮಾತಾಡೋದಾಗಲಿ ಮಾಡ್ತಾಯಿಲ್ಲ. ಅವ್ರಿಗೆ ಫೋನ್ ಕಾಲ್ ಬರೋದು, ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಳ್ತಿದ್ರು. ನಾನು ಏನಾದರೂ ಮೇಕ್ ಓವರ್ ಮಾಡುವಾಗ ಅಂತಂದರೆ ವೆಯ್ಟ್ ಮಾಡಿ ಮಾತಾಡಬೇಡಿ ಅಂತ ಹೇಳಿ ಮಾಡಿಕೊಡ್ತಾಯಿದ್ದೆ. ಸೊ ಅವ್ರಿಗೆ ಈ ರೀತಿ ಈ ಮುಹೂರ್ತಮ್ಗೆಲ್ಲ ನಾವು ಫ್ರಂಟಲ್ಲಿ ಟ್ವಿಸ್ಟ್ ಹಾಕ್ಬಿಟ್ಟೆಲ್ಲ ಪಫ್ ಹಾಕಿ ಮಾಡಿಕೊಡ್ತೀವಲ್ಲ, ಆ ರೀತಿಯೇ ಮಾಡಿಕೊಟ್ಟೆ. ಆ್ಯಂಡ್ ತುಂಬಾ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಹೇರ್ ಸ್ಟೈಲ್ಗಳಲ್ಲಿ ತುಂಬ ಕಟ್ ಹೇರ್ಸ್ ಇರುತ್ತೆ, ತುಂಬಾ ಹೇರ್ ಫಾಲ್ ಇರುತ್ತೆ. ಸೊ ಹೇರ್ ವಾಲ್ಯೂಮ್ ಎಲ್ಲ ಇರಲ್ಲ ಅಂದಾಗ ತುಂಬಾ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಫ್ರಂಟಲ್ಲಾದರೂ ಇದ್ದರೆ ಫ್ರಂಟ್ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಬರುತ್ತೆ.
ನಾನು ವಾಯ್ಸ್ ಓವರ್ ಕೊಡುವಾಗ ನನ್ನ ಮಗ ಓಡಿ ಬರ್ತಿರ್ತಾನೆ. ಸಮ್ಟೈಮ್ಸ್ ಒಂದು ವಾಯ್ಸ್ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅವರು ನಿಮಗೆ ಯಾವ ರೀತಿ ನನಗೆ ಚೆನ್ನಾಗಿ ಕಾಣುತ್ತೆ ಅನ್ನಂಗೆ ಅನಿಸುತ್ತೆ ಸಿಸ್ಟರ್, ಅದೇ ರೀತಿ ಮಾಡಿಕೊಡಿ ಅಂತಲೇ ಹೇಳಿದ್ರು. ಈ ರೀತಿ ನಮ್ಮ ಸಜೆಸ್ಟ್ಗೆ ಬಿಟ್ಟಾಗ ಕ್ಲೈಂಟ್ಸ್ಗಳು ಸ್ವಲ್ಪ ನಮಗೂ ತುಂಬ ಇಂಟ್ರೆಸ್ಟ್ ಬರುತ್ತೆ. ಅಂದರೆ ಓಕೆ ನಮಗೆ ಹೇಳ್ತಿದ್ದಾರೆ ಅಂತಂದರೆ ನಾವು ತುಂಬ ಚೆನ್ನಾಗಿ ಮಾಡಿಕೊಡ್ಬೇಕು ಅನ್ನೋದಿರುತ್ತೆ. ಆದಷ್ಟು ಕೆಲವೊಂದು ಸಲ ಕೆಲವೊಬ್ಬರು ಪರ್ಟಿಕ್ಯುಲರಾಗಿ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತಾರೆ, ಹೌದು. ಬಟ್ ಎಲ್ಲದನ್ನು ಅಟ್ ನೀವು ಹೇಳೋ ಲೆವೆಲ್ಗೂ ಎಲ್ರಿಗೂ ಟೈಮ್ ಆಗಲಿ ಅಥವಾ ಅವ್ರಿಗೆ ಗೊತ್ತಿರೋಂಥದ್ದಾಗಲಿ ಇರಲ್ಲ. ಆದಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ರೂ ಕಲಿತಾ ಕಲಿತಾ ತುಂಬ ಚೆನ್ನಾಗಿ ವರ್ಕ್ನ ರೆಪ್ರೆಸೆಂಟ್ ಮಾಡ್ತಾರೆ. Because ಯಾಕೆ ಹೇಳ್ತಾ ಇದ್ದೀನಿ, ಒಂದೊಂದು ಸಲ ಸೊ ನಾನು ಕೇಳ್ಪಟ್ಟಿರ್ತೀನಿ, ತುಂಬ ಕಿರಿಕ್ ಮಾಡೋಂಥ ಕ್ಲೈಂಟ್ಸ್ಗಳು ಸಿಗ್ತಾರೆ. ಸೊ ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಮೇಕಪ್ ಆರ್ಟಿಸ್ಟ್ಗಳೂ ನಿಮ್ಮ ಥರನೇ ಸಮಾಧಾನವಾಗಿ ಮಾತಾಡಿಕೊಂಡು ಕ್ಲಿಯರ್ ಮಾಡಿಕೊಂಡು ಮಾಡಿಸ್ಕೊಂಡ್ರೆ ಚೆನ್ನಾಗಿ ಮಾಡಿಕೊಡ್ತಾರೆ. ಬಟ್ ಯಾರೇ ಆದ್ರೂ ಅಷ್ಟೇ ಪ್ರಾಕ್ಟೀಸ್ ತುಂಬಾ ಮುಖ್ಯ. ಮೇಕಪ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಸ್ಯಾರಿ ಡ್ರೇಪ್ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತೀವಿ ಅಷ್ಟು ಚೆನ್ನಾಗಿ ವರ್ಕ್ದು ಕ್ವಾಲಿಟಿ ಹಂಗೆ ಬಂದಿರುತ್ತೆ. ಸೊ ಆದಷ್ಟು ಪ್ರಾಕ್ಟೀಸ್ ಮಾಡ್ತಾನೇ ಇರಿ. ನಾನಂತೂ ತುಂಬಾ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತೀನಿ, ಟೆಕ್ನಿಕ್ಸ್ಗಳು ತಿಳ್ಕೊಳ್ಳೋದಕ್ಕೆ, ಟಿಪ್ಸ್ನ ತಿಳ್ಕೊಳ್ಳೋದಕ್ಕೆ. ಸೊ ಹಂಗಾಗಿ ನನಗೂ ಇವಾಗ ಸ್ವಲ್ಪ ಭಯ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ. ಓಕೆ, ಕ್ಲೈಂಟ್ಸ್ ಕೇಳ್ತಾರೆ ಅಂದಾಗ ಆ ರೀತಿದ್ದಕ್ಕೆ ಹಂಡ್ರೆಡ್ ಪರ್ಸೆಂಟಲ್ಲಿ ರಿಸಲ್ಟ್ ಕೊಡೋದಕ್ಕೆ ನಾನು ತುಂಬ ಟ್ರೈ ಮಾಡಿದ್ದೀನಿ. ಸೊ ಕಟ್ ಹೇರ್ಸ್ ಎಲ್ಲ ಇರೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಫ್ರಂಟ್ ಹೇರ್ ಸ್ಟೈಲು ಈ ರೀತಿ ಎಲ್ಲ ಮಾಡಿಕೊಡೋವಂಥದ್ದು. ಅದು ಬಿಟ್ಟರೆ ಅದರ್ವೈಸ್ ಏನೂ ಪ್ರಾಬ್ಲಮ್ ಆಗೋಲ್ಲ, ತುಂಬಾ ಚೆನ್ನಾಗಿ ಕೂತಿರುತ್ತೆ. ಇವಾಗ ಹೇರ್ ಸ್ಟೈಲೆಲ್ಲ ಅವ್ರಿಗೆ ಮಾಡಿಕೊಟ್ಟೆ. ಆ್ಯಂಡ್ ಹೂವು ಇರಲಿಲ್ಲ ಅವರಿಗೆ, ಅಲ್ಲಿ ಫೈನಲಿ ಚೌಟ್ರಿಗೆ ಹೋದ್ಮೇಲೆ ಹಾಕ್ಕೊಡೋಣ ಅಂತ ಅಲ್ಲಿಗೆ ಹೋದ್ವಿ. ಅಲ್ಲೊಂದು ಟೂ ಮೆಂಬರ್ಸ್ ಕೇಳಿದರು ಅಂತ ಅಲ್ಲಿಗೆಲ್ಲ ಹೋಗಾದ್ಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಒಂದು three four members sari drape ಕೇಳಿದ್ದಾರೆ, ಅಕ್ಕ ಇದ್ದು ಮುಗಿಸ್ಕೊಟ್ಟು ಹೋಗ್ತೀರಾ ಅಂತ ಕೇಳಿದ್ರು. ಓಕೆ ಅಂತ ಹೇಳಿಕೊಟ್ಟು ಮುಗಿಸ್ಕೊಂಡೆಲ್ಲ ಬರೋ ಹೊತ್ತಿಗೆ ನನ್ನದು ಮಧ್ಯಾಹ್ನ ಆಯಿತು. ಇವಾಗ ಓಲ್ಡ್ ಸ್ಪ್ರೇ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸ್ವಲ್ಪ ಇವ್ರಿಗೂ ಕಟ್ ಹೇರ್ಸ್ ತುಂಬಾ ಪ್ರಾಬ್ಲಮ್ ಇತ್ತು, ಅದೊಂದು ಸ್ವಲ್ಪ ನನಗೂ ಬೇಜಾರಾಗುತ್ತೆ ಪ್ರತಿ ಸಲ ಎಲ್ಲಾದರೂ ಹೋದಾಗ. ಸ್ಟ್ರೈಟಲ್ಲಿ ಈ ರೀತಿ ನಮ್ಮ ಥರ ಹೇರ್ ಇರೋರ್ದು ಏನೂ ಪ್ರಾಬ್ಲಮ್ ಅನಿಸಲ್ಲ, but cut hairs curly hair ಇರುತ್ತಲ್ಲ ತುಂಬಾ ಅಂಥವ್ರದ್ದು ತುಂಬ ಕಷ್ಟ ಆಗುತ್ತೆ ನಮಗೂ ಮ್ಯಾನೇಜ್ ಮಾಡೋದು. ಎಲ್ಲದನ್ನು ಅವರು ಕ್ಲೈಂಟ್ಸ್ಗಳು ಕೇಳ್ದಂಗೆ ಪರ್ಟಿಕ್ಯುಲರ್ ಮಾಡ್ಕೊಡೋಕ್ಕಾಗಲ್ಲ. ಸೊ ಏರು ಹೆಂಗಿರುತ್ತೆ ಅದ್ರ ಮೇಲೂ ಸಹ ನಿಮ್ಮ ಒಂದು ಹೇರ್ ಸ್ಟೈಲ್ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಎಲ್ಲ ಥರನೂ ಏರ್ ಎಲ್ಲ ಇಲ್ಲದೆ ಇರೋರಿಗೆ ಮಾಡ್ಕೊಡೋಕ್ಕಾಗಲ್ಲ. ಸೊ ಚೆನ್ನಾಗಿ ಇವರು ಖುಷಿಪಟ್ಟರು. ಆ್ಯಂಡ್ ಚೌಲಿ ಎಲ್ಲ ಹಾಕ್ಕೊಡಿ ಅಂದರು, ಬಟ್ ಅದೆಲ್ಲ ಯೂಸ್ ಯೂಸ್ ಇತ್ತು, ಅದೆಲ್ಲ ಯೂಸ್ ಆ್ಯಂಡ್ ಥ್ರೋ ಒನ್ ಟೈಮ್ಗೆ ಅಷ್ಟು ಚೆನ್ನಾಗಿರುತ್ತೆ, ಅದು ಚೆನ್ನಾಗೋದು ಇಲ್ಲ ಅಂತ ನನಗೆ ಸಜೆಸ್ಟ್ ಮಾಡಿ
ಜಸ್ಟ್ ಅದನ್ನೇ ಹಂಗೆ ಪ್ಲೈನಾಗಿ ಹಾಕಿ ಹಾಕ್ಕೊಟ್ಟೆ. ಅವ್ರಿಗೂ ತುಂಬ ಇಷ್ಟ ಆಯಿತು. ಕೊನೆಗೆ ಜುವೆಲ್ಸ್ ಎಲ್ಲನೂ ಹಾಕ್ಕೊಟ್ಟು ರೆಡಿ ಮಾಡಾದಮೇಲೆ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ನೋಡಿ, ಫೈನಲ್ ಲುಕ್ ಅವ್ರದ್ದು ಹಿಂಗಿತ್ತು. ಆ್ಯಂಡ್ ಮಲ್ಲಿಗೆ ಹೂವು ದಿಂಡು ಅಥವಾ ಏನಾದರೂ ಹೂವು ಸಿಕ್ಕಿದ್ರೆ ಅಲ್ಲಿ ಚೌಟ್ರಿ ಹತ್ರ ಹಾಕ್ಕೊಡ್ತೀನಿ ಅಂದೆ. ಓಕೆ ಅಕ್ಕ ಅಂತ ಅಂದರು. ತುಂಬ ಚೆನ್ನಾಗಿ ಪ್ರಿಟಿಯಾಗಿ ಕಾಣಿಸ್ತಾಯಿದ್ರು. ಅವ್ರಿಗೂ ತುಂಬ ಖುಷಿ ಆಯಿತು. ಆ್ಯಂಡ್ ಅವರ ಹಸ್ಬೆಂಡೂ ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತನೆಲ್ಲ ಕಮೆಂಟ್ಸ್ ಕೊಟ್ಟರು. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಅಲ್ಲಿ ಸ್ವಲ್ಪ ಲೈಟಿಂಗಿಗೆ, ಅಂದರೆ ಮಾರ್ನಿಂಗ್ ಟೈಮಲ್ಲಿ ಆ್ಯಂಡ್ ಸ್ವಲ್ಪ ಕೆಲವೊಂದು ಲೈಟಿಂಗ್ಸ್ನ ಇನ್ನೂ ರೀಸೆಂಟಾಗಿ ಓಪನ್ ಆಗಿದೆ, ಹಂಗಾಗಿ ಹಾಕಿರಲಿಲ್ಲ. ಫೈನಲಿ ಅವ್ರು ಚೌಟ್ರಿಗೆಲ್ಲ ಬಂದಮೇಲೆ ಹೂವೆಲ್ಲ ಹಾಕ್ಕೊಟ್ಟೆ, ಈ ರೀತಿ ಆಗಿತ್ತು. ಆ್ಯಂಡ್ ಇನ್ನೊಬ್ಬರು ಇವರು ಸಿಂಪಲಾಗಿ ಬನ್ನಿ ಸ್ಟೈಲ್ ಮಾಡಿಕೊಟ್ಟು ಸಿಂಪಲಾಗಿ ಮೇಕಪ್ ಮಾಡಿಕೊಟ್ಟಿದ್ದೆ. ಇವ್ರು ತುಂಬಾ ಶೈ ಫೀಲಿಂಗ್ ಇತ್ತು, ಚೆನ್ನಾಗಿ ಕಾಣಿಸ್ತಾ ಇದ್ದರು.
ಇವತ್ತು ವರ್ಕೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋದಕ್ಕೆ ಒಂದು ಟ್ವೆಲ್ ತರ್ಟಿ ಆಗಿತ್ತು. ಸೊ ಯಾಕೆ ಲೇಟ್ ಆಯಿತು ಅಂತಂದರೆ ಅಲ್ಲೊಂದು six members extra sari drape ಕೇಳಿದ್ರು. ಅವರಿಗೆ ಮಾರ್ನಿಂಗಲ್ಲಿ ಮತ್ತೆ ತ್ರೀ ಮೆಂಬರ್ಸ್ಗೆ ವೇರ್ ಮಾಡಿಕೊಟ್ಟಿದ್ದೆ. ಆ್ಯಂಡ್ ಮತ್ತೆ ಆಫ್ಟರ್ನೂನ್ಗೂ ಚೇಂಜ್ ಚೇಂಜ್ ಓವರ್ಗೆ ಅಂತ ಕೇಳಿದರು. ಸೊ ಅವ್ರಿಗೆ ಎಕ್ಸ್ಟ್ರಾ ಮತ್ತು ಸ್ಯಾರಿ ಎಲ್ಲ ಹಾಕ್ಕೊಟ್ಟು ಬರೋ ಟೈಮ್ ಆಗೋಯ್ತು. ಹಂಗಾಗಿ ಟ್ವೆಲ್ ತರ್ಟಿ ಮನೆಗೆ ಬಂದಾಗ ಚೆನ್ನಾಗಿ ಬಂತು. ಕ್ಲೈಂಟ್ಸೂ ಅಷ್ಟೇ ತುಂಬ ಖುಷಿಪಟ್ಟರು. ಆ್ಯಂಡ್ ಸೊ ಅದಕ್ಕೋಸ್ಕರ ಲೇಟ್ ಆಯಿತು ಅಷ್ಟೇ, ಇಲ್ಲಾಂದರೆ ಮಾರ್ನಿಂಗ್ ಬೇಗ ಬರ್ತಿದ್ದೆ. ಇವತ್ತು ಶುಕ್ರವಾರ ಬೇರೆ ಇತ್ತು, ಸೊ ತುಂಬ ಟಯರ್ಡ್ ಸಹನೂ ಆಗಿತ್ತು. ಹಂಗಾಗಿ ಬೆಳಗ್ಗೆ ವಾರ ಮಾಡೋಗೋಕ್ಕಾಗಿರಲಿಲ್ಲ. ಇವತ್ತು ಸಂಜೆ ಸ್ವಲ್ಪ ಪಾಪು ಬೇರೆ ಅವಾಗಿನೂ ಮಲ್ಕೊಂಡು ಎದ್ದಿದ್ದ. ಸೊ ಹಾಗಾಗಿ ಅವನ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಅವ್ನು ಸಂಜೆ ಮಲಗಿಸಿ ಕಸ ಗುಡಿಸಿ ನೆಲ ತೊಳೆದು ಸ್ನಾನ ಮಾಡಿ ಪೂಜೆ ಮಾಡಿ ಸ್ವಲ್ಪ ಅವನ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದು ಅವನ್ನೆಲ್ಲನೂ ಒಣಗಾಕಿ ಪೂಜೆ ಎಲ್ಲ ಮಾಡಾಯಿತು. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತಿರೋದು ಬಂದ್ಬಿಟ್ಟು ನಾನು ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕು ಇವಾಗ. ಲಾಸ್ಟ್ ಟೂ ಟೈಮ್ಸಲ್ಲೂ ವರ್ಕ್ ಡೇದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದು ವೀಡಿಯೋ ಮಾಡಿಕೊಂಡು ಎಡಿಟಿಗೆ ಕೊಟ್ಟಿದ್ದೆ, ಬಟ್ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ, ಅದು ಹಂಗೇ ಡ್ಯೂ ಇದೆ. ಆದರೆ ನನಗೆ ಅವತ್ತಿನ ಕೆಲಸದ ಅವತ್ತೇ ಮಾಡೋಕ್ಕಾದ್ರೆ ಇಂಟ್ರೆಸ್ಟ್ ಇರುತ್ತೆ, ಮತ್ತೆ ಆಮೇಲೆ ಇಂಟ್ರೆಸ್ಟೇ ಬರೋಲ್ಲ. ಅಟ್ಲೀಸ್ಟ್ ಇವತ್ತಾದರೂ ಒಂದು ವ್ಲಾಗ್ ಹಾಕೋಣ, ಒಂದು ಟೆನ್ ಡೇಸ್ ಮೇಲಾಗಿತ್ತು ಅಂತ ಆದಷ್ಟು ಕ್ಯಾಪ್ಚರ್ ಮಾಡಿಕೊಂಡು ಹಾಕಿದ್ದೀನಿ ವಿಡಿಯೋದಲ್ಲಿ. ನಿಮಗೆ ಹೇಗೆ ಅನ್ನಿಸ್ತು ಮೇಕ್ ಓವರ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕ್ಲೈಂಟಲ್ಲಿ ತುಂಬಾ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ ಅಂತ. ನನಗೂ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ಅಷ್ಟೇ ಅರ್ಥ ಮಾಡಿಕೊಂಡು ಟೈಮಿಂಗ್ಸ್ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡ್ವಿ. ಬೆಳಿಗ್ಗೆ ನನಗೆ ಸಿಕ್ಸ್ ಓ ಕ್ಲಾಕಿಗೆ ಅಲಾರಾಮ್ ಇಟ್ಟಿದ್ದೆ. ಅವರು ಪಾಪ ಕಾಲ್ ಮಾಡಿದರು ಕ್ಲೈಂಟು. ನಾನೇ ಒಂದು ಐದು ನಿಮಿಷ ಲೇಟಾಗಿ ಹೋದಂಗೆ ಆಯಿತು. ಸೊ ಚೆನ್ನಾಗಾಯಿತು, ಎಲ್ಲರೂ ಖುಷಿಪಟ್ಟರು ವರ್ಕ್ನ ನೋಡಿ. ಆ್ಯಂಡ್ ನೈಟೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತಲೂ ಬೆಳಗ್ಗೆ ಹೇಳಿದ್ರು, ತುಂಬ ಜನ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು ಅಂತ. ಚೆನ್ನಾಗಿ ಅನ್ನಿಸ್ತಿದೆ ವರ್ಕ್, ಓಕೆ ಚೆನ್ನಾಗಿ ಆಗಿದೆ ಈ ಮಂತಲ್ಲಿ. ಆ್ಯಂಡ್ ನೆಕ್ಸ್ಟ್ ಮಂತಿಂದ ನಾನು ಬ್ಯೂಟಿಷಿಯನ್ ಕೋರ್ಸ್ಗೆ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲೆಲ್ಲ ಮಾತಾಡಿಕೊಂಡು ನೋಡಬೇಕು, ಹೋಗಬೇಕು ಅಂತ.
ನೆಕ್ಸ್ಟು ನನಗೆ ಇಂಟ್ರೆಸ್ಟ್ ಇದ್ದಾಗಲೇ ನಾನು ಹೋದರೆ ಬೇಗ ಚೆನ್ನಾಗಿ ಕಲ್ತ್ಕೊಂಡ್ಬಿಡ್ತೀನಿ ಅಂತ ಹೋಗೋಣ ಅಂತ ಇದ್ದೀನಿ ಹಾಸನ್ಗೆ. ಆ್ಯಂಡ್ ಮೊನ್ನೆ ಹೋಗಿದ್ದೆ, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಡ್ರೆಸ್ ಕ್ರಾಪ್ ಟಾಪ್ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಇತ್ತೀಚೆಗೆ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಇರ್ತೀನಿ, ಫೋನ್ ತುಂಬ ಉದ್ದ ಇರೋದ್ರಿಂದ ನನಗೆ ಇಟ್ಕೊಂಡು ಫೋನು ವೀಡಿಯೋಸ್ ಮಾಡ್ಕೊಳಕ್ಕಾಗಲ್ಲ. ಆದರೂ ಇವತ್ತು ಓಕೆ ಇರಲಿ, ಯೂಟ್ಯೂಬ್ಗೆ ಇವಾಗೆಲ್ಲೂ ಹಾಕೇ ಇಲ್ಲ ಅಂತ ತೊಗೊಂಡು ಇವತ್ತು ಹಾಕಿರೋದು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪೂಜೆ ಎಲ್ಲ ಮಾಡಾಯಿತು. ಸೊ ನನಗೂ ವರ್ಕ್ ಡೇ ಅದು ಇದು ಅಂತ ನಿನ್ನೆ ಈವ್ನಿಂಗು ಸ್ನಾನಕ್ಕೆ ಹೋಗೋಣ ಅಂತಿದ್ದೆ, ಅಷ್ಟರಲ್ಲಿ ಕ್ಲೈಂಟ್ ಕಾಲ್ ಮಾಡಿದ್ರು, ಸಂಜೆ ಬೇಕು ಅಂದರೆ ಕಾಲ್ ಮಾಡ್ತೀವಿ ಬನ್ನಿ ಯಾವಾಗ ಅಂತ. ತುಂಬ ಚೆನ್ನಾಗಿ ಮೇಕ್ ಓವರ್ ಬಂದಿತ್ತು, ಅವರು ಖುಷಿಪಟ್ಟರು. ಹಾಗಾಗಿ ನಿನ್ನೆ ಹೇರ್ ವಾಶ್ ಮಾಡೋಕ್ಕಾಗಿಲ್ಲ. ಮಾರ್ನಿಂಗೂ ಸಹ ಎಣ್ಣೆ ಹಚ್ಚಿದ್ದೆ, ಅದೇ ಕೂದಲಿದ್ದಕ್ಕೇ ಜಡೆ ಹಾಕ್ಕೊಂಡು ಹೋಗಿ ಬಂದೆ. ವರ್ಕ್ ತುಂಬ ಮುಖ್ಯ, ನಾವು ಹೆಂಗೆ ಹೋಗ್ತೀವಿ ಅನ್ನೋದೇನಲ್ಲ. ಜಸ್ಟ್ ನಾನು ಎಲ್ಲಾರು ಹೊರಟ್ರೆ ಲಿಪ್ಸ್ಟಿಕ್ ಹಾಕ್ಕೊಂಡು ಅಷ್ಟೇ ಹೋಗೋದು, ಸ್ಟಿಕ್ಕರ್ ಇಟ್ಕೊಂಡು. ಅದು ಬಿಟ್ಟರೆ ಏನು ಮೇಕಪ್ ಮಾಡ್ಕೊಂಡು ಹೋಗಲ್ಲ. ಇವತ್ತು ಹೇರ್ ವಾಶ್ ಮಾಡಿದ್ದೀನಿ, ನನಗೂ ಟೈಮೇ ಸಿಕ್ಕಿರಲಿಲ್ಲ ಹೇರ್ ವಾಶ್ ಮಾಡೋದಕ್ಕೆ. ಸೊ ಬರೀ ವರ್ಕ್ ಅಲ್ಲಿ ಇಲ್ಲಿ ಓಡಾಡೋದು ಅಂತ. ಆ್ಯಂಡ್ ನೋಡೋಣ, ನೆಕ್ಸ್ಟ್ ಅಪ್ಡೇಟಾಗಿ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ರತಿ ಸಲ ಮಾಡಬೇಕು ಮಾಡ್ತೀನಿ ಅಂತ ಹೇಳ್ಕೊಳ್ತೀನಿ, ಬಟ್ ಆಗ್ತಿಲ್ಲ, ನೋಡೋಣ. ಓಕೆ, ನೆಕ್ಸ್ಟು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ ಎಲ್ರಿಗೂ lots of love, thank you so much. Video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗಾದ್ರೂ ಮೇಕ್ ಓವರ್ ಬೇಕಿದ್ದರೆ ಹಾಸನ್ ಬೇಸು ಕಾಂಟ್ಯಾಕ್ಟ್ ಮಾಡಿ. ಬಾಯ್.